ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇದು ಗಜ BGMS. ಹೇಗಿದ್ದೀರಾ ಎಲ್ಲರೂ? ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇದು ಗಜ BGMS. So ಇವತ್ತಿನ ಒಂದು ಟಾಪಿಕ್ ಬಂದು ಬಿಗ್ ಬಾಸ್ನಲ್ಲಿ ಅತಿಥಿಗಳ ಅತಿಯಾಗಿದೆ. ಸೊ ಅವರ ಅನಿಸಿಕೆಗಳನ್ನು ನೀವು ತಿಳಿಸ್ಬೋದು. ಸೊ ನನಗನ್ಸೋ ಪ್ರಕಾರ ಅತಿಥಿಗಳು ತುಂಬಾ ಒಂದು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಸೊ ನಿಮ್ಮ ಅನಿಸಿಕೆಗಳನ್ನು ನೀವು ತಿಳಿಸಿ. ನಾವು ತುಂಬ ದಿವಸದಿಂದ ಸ್ವಲ್ಪ ಲೈವ್ ಮಾಡಿ ಬರ್ತಾ ಇಲ್ಲ. ಸೊ ಒಂದಷ್ಟು ಪರ್ಸ್ನಲ್ ಪ್ರಾಬ್ಲಮ್ ಇರೋದ್ರಿಂದ. ಸೊ ಹಾಗಾಗಿ ಒಂದು ಏನೋ ತಿಳ್ಕೊಬೇಡಿ. ಐಡಿಯಲ್ಲಿ ನೋಡ್ತಿರೋರು ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡ್ಕೊಳ್ಳಿ ಗಾಯ್ಸ್. ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನಾವು ತಿಳಿಸೋಣ ಅಂತ ಹೇಳ್ತಾ ಈ ಲೈವ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಲೈವ್ ನೋಡ್ತಿದ್ದೀರಾ ಅವ್ರು ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ.
ವಿಡಿಯೋ ನೋಡ್ತಿರೋರು ಲೈಕ್ ಮಾಡ್ಕೊಳ್ಳಿ ಗಾಯ್ಸ್, ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇದು ಗಜಾ ಲೈವ್. ಎಲ್ಲರೂ ಹೇಗಿದ್ದೀರಾ? ಕಾಫಿ ಕುಡಿದ್ರಾ? ನಿಮ್ಗೆ ಯಾವುದೇ ರೀತಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯಾವುದೇ ಬೇಕಿದ್ದರೂ ಡೌನ್ಲೋಡ್ ಮಾಡ್ಕೋಬೋದು, ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಸೊ ನಿಮ್ಮ ಯಾವುದೇ ಒಂದು ಬರ್ತ್ಡೇ ಸಾಂಗ್ ಯಾವುದೇ ಬೇಕಿದ್ದರೂ ನಮ್ಮ ಚಾನಲ್ ಇದ್ದಾವೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ರಿಂಗ್ ಟೋನ್ ಬೇಕಾದರೂ ರಿಂಗ್ ಟೋನ್ ಕೂಡ ಇದ್ದಾವೆ, ಅವನು ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಮೊನ್ನೆ ರೀಸೆಂಟಾಗಿ ಒಂದು ವಿಡಿಯೋ ಬಿಟ್ಟಿದ್ದೀನಿ, ನಮ್ಮ ಬಜರಂಗ್ ಬಲಿ ನಮ್ಮ ಬಾಸ್ದು ಅವ್ರದ್ದು, ಅವರು ಆ ವಿಡಿಯೋನ ಪೂರ್ತಿ ನೋಡಿ. ಕುಂಡಗತ್ತಿ ಶ್ರೀ ಆಂಜನೇಯ ಸ್ವಾಮಿದು ಒಂದು ವಿಡಿಯೋ ಮಾಡಿದ್ದೀವಿ ನಮ್ಮ ಬಾಸ್ದು. Hi bro, I love you Kannada. ಹೌದಾ, okay, thank you, thank you so much bro. ಹಾಗೆ ನಮ್ಮ ಎಲ್ಲ ವಿಡಿಯೋಗಳನ್ನು ಸಪೋರ್ಟ್ ಮಾಡಿ. ಮತ್ತು ನಾನು ಮೊನ್ನೆ ಒಂದು ಆಂಜನೇಯ ಸ್ವಾಮಿದು ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಫಸ್ಟ್ ಟೈಮ್ ಒಂದು ವ್ಲಾಗ್ ಥರ ಮಾಡಿದ್ದೀನಿ. ಸೊ ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿ. ಸ್ವಲ್ಪ ಸಪೋರ್ಟ್ ಮಾಡಿದರೆ ನಾನು ಅದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ನ ತೊಗೊಂಬರ್ತೀನಿ. ಸೊ ಅದಕ್ಕೋಸ್ಕರ ಒಂದು ಲೈವ್ ಬಂದಿದ್ದೀನಿ, ಅದನ್ನು ಆಗುತ್ತೆ. ಮತ್ತು ಈ ಬಿಗ್ ಬಾಸ್ ಒಂದಷ್ಟು ಒಂದು ವಿಚಾರಗಳನ್ನ ಮಾತಾಡೋಣ ಅಂತಂದು ಅದನ್ನು ಆಗುತ್ತೆ ಅಂತಂದು ಲೈವ್ ಬಂದಿದ್ದೀನಿ ಇವತ್ತು. ನಾನು ಈಗ ಒಂದೆರಡು ದಿವಸದಿಂದ ನೋಡ್ತಿರೋ ಪ್ರಕಾರ ಈಗ ಗಿಲ್ಲಿ ಮೇಲೆ ತುಂಬಾ ಟಾರ್ಗೆಟ್ ಆಗ್ತಿದೆ ಅಂತ ನಾನು ತಂದು ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಮತ್ತು ಒಂದು ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ತುಂಬ ಜನ ಒಂದು ಕಾಮೆಂಟ್ಗಳು ಹಾಕೋದಾಗಲಿ ಅಥವಾ ಒಂದು ವಿಡಿಯೋ ಹಾಕೋದಾಗಲಿ ಆ ಥರ ಮಾಡ್ತಾಯಿದ್ದಾರೆ. ಸೊ ನನಗನ್ಸೋ ಪ್ರಕಾರ ನನಗೂ ಹಾಗೆ ಅನ್ನಿಸ್ತಾ ಇದೆ. ಬಟ್ ನಾನು ಸ್ಟಾರ್ಟಿಂಗಲ್ಲಿ ಆ ಥರ ಅನ್ನಿಸ್ತಿರ್ಲಿಲ್ಲ, ಬಟ್ ಈಗೀಗ ಸ್ವಲ್ಪ ಅನ್ನಿಸ್ತಾ ಇದೆ. ಯಾಕಂತಂದರೆ ಅಲ್ಲಿರೋ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಒಂದು ಈಗ ಒಬ್ಬರಿಗೆ ಟಾರ್ಗೆಟ್ ಮಾಡೋದು ಭಾರಿ ತಪ್ಪು. ಅದು ಈಗ ಒಬ್ಬರಿಗೆ ಟಾರ್ಚರ್ ಕೊಡ್ಬೇಕಂತ ಬಂದಿದ್ರೆ ಅದು ಎಲ್ಲರಿಗೂ ಕೊಡ್ಬೇಕು, ಅವ್ನಿಗೊಬ್ಬರಿಗೆ ಕೊಡೋದಲ್ಲ. ಇವಾಗ ರಜತ್ ಆಗಿರ್ಬೋದು, ಮತ್ತು ಇವನು ಯಾರು ಮಂಜು ಅವರು ಆಗಿರ್ಬೋದು, ಅವರು ತುಂಬಾ ಒಂದು ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಬಟ್ ಅವ್ರಿಗೆ ತಮಾಷೆ ಅಂತಂದು, ಬಟ್ ಅವರು ಸೀರಿಯಸ್ ಆಗಿ ಅವ್ರಿಗೆ ಗೊತ್ತಿರಲ್ಲ ಅವ್ರು ಎಷ್ಟೊಂದು ಸೀರಿಯಸ್ ಆಗಿ ತಗೊತಾ ಇದ್ದಾರೆ ಇಲ್ಲ ಅಂತಂದು. ಸೊ ಅವರು ಏನೋ ಒಂದು ಮಾಡ್ತಿದ್ದಾರೆ ಒಂದು. ನನಗನ್ಸೋ ಪ್ರಕಾರ ಬಿಗ್ ಬಾಸ್ ಅವರು ಅವರೇ ಹೇಳ್ಕಳ್ಸಿರ್ಬೋದು, ಬಟ್ ಅವ್ರನ್ನ ಡ್ಯಾಮಿನೇಟ್ ಮಾಡೋದಕ್ಕೆ, ಸೊ ಗಿಲ್ಲಿನ ಹ್ಯಾಂಡಲ್ ಮಾಡೋದಕ್ಕೆ ಅಶ್ವಿನಿ ಕೈಲಂತೂ ಆಗಲಿಲ್ಲ. ಸೊ ಇವ್ರ ಮುಖಾಂತರನಾರ ಸ್ವಲ್ಪ ಗಿಲ್ಲಿನ ಕುಗ್ಸೋಣ ಅನ್ನೋ ಒಂದು ಅದಕ್ಕೇನಾರು ಆ ಥರ ಮಾಡ್ತಿದಾರೆ ಅನ್ನೋ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ಏನೋ ಒಂದು ಟಾರ್ಗೆಟ್ ಆಗ್ತಿದೆ, ಬಟ್ ಅದು ಏನಂತ ಇನ್ನೂ ಸರಿಯಾಗಿ ಗೊತ್ತಾಗ್ತಿಲ್ಲ, ಯಾವ ಕಾರಣಕ್ಕೆ ಮಾಡ್ತಿದ್ದಾರೋ ಏನೋ ಅಂತಂದು.
ಅತಿಥಿಗಳು ಅಂತ ಅಂದರೆ, ಅತಿಥಿ ದೇವೋಭವ ಅಂತ ಅಂದರೆ ಅದಕ್ಕೆ ತುಂಬಾ ರೆಸ್ಪೆಕ್ಟ್ ಕೊಡಬೇಕು. ಅದಕ್ಕೆ ಏನೇ ಒಂದು ಇದು ಇದ್ರೂ ನಾವು ಕೂಡ ಅದನ್ನು ಫಾಲೋ ಮಾಡ್ತೀವಿ. ಸೊ ನಮ್ಮ ಮನೆಗೆ ಯಾರಾದರೂ ಒಂದು ಅತಿಥಿಗಳು ಬಂದಾಗ, ಸೊ ಅವರು ಚೆನ್ನಾಗಿ ನಮ್ಮ ಜೊತೆ ಈಗ ಒಂದು ಊಟ ಮಾಡ್ಕೊಂಡಾಗಲಿ, ಊಟ ಮಾಡೋದಾಗಲಿ, ಇಲ್ಲ ನಮ್ಮ ಹತ್ರ ಮಾತಾಡೋದಾಗಿರಲಿ, ಎಲ್ಲ ಚೆನ್ನಾಗಿ ಮಾತಾಡ್ತೀವಿ, ಎಂಜಾಯ್ ಮಾಡ್ತೀವಿ. ಮತ್ತು ಅವ್ರು ಹೋಗ್ತಾರೆ, ನಾವು ಮನೇಲಿ ಇರ್ತೀವಿ. ಸೊ ಅದು ಆ ಥರ ಆದರೆ ಅತಿಥಿಗಳು ಅಂತಂದು ಹೇಳ್ಬೋದು. ನಮ್ಮ ಮನೆಗೆ ಬಂದು ಈಗ ಅತಿಥಿಗಳು ಅಂತ ಬಂದು ನಮಗೆ ಮಾತಾಡೋದಾಗಲಿ, ಟಾಂಟ್ ಮಾಡೋದಾಗಲಿ, ಅಥವಾ ಬೇರೆ ಬೇರೆ ಯಾವುದೇ ರೀತಿ ಹೆಂಗೆ ನಮಗೊಂದು ಟಾಂಟ್ ಕೊಡೋದಾಗಲಿ, ಆ ಥರ ಎಲ್ಲ ಮಾತಾಡಿದರೆ ಇಮ್ಮಿಡಿಯೇಟಾಗಿ ನಮ್ಮ ಮನೇಲಿ ಹತ್ರ ಇಟ್ಕೊಳ್ಳಲ್ಲ. ನಿಮ್ದು ಏನಾದ್ರು ನಿಮ್ಮ ಮನೇಲೇ ಇಟ್ಕೊಳ್ಳಿ ಅಂತಂದು ಅವ್ರನ್ನ ದಬ್ಬಿಡ್ತೀವಿ ನಮ್ಮ ಮನೆ ಹತ್ರನೇ. ಸೊ ಆ ಒಂದು ಕಾನ್ಸೆಪ್ಟ್ ಇದು. ಸೊ ಇದು ಯಾರಿಗೂ ಇದು ಬಿಗ್ ಬಾಸ್ ಅವ್ರಿಗೂ ಅರ್ಥ ಆಗ್ತಿಲ್ಲ ಅಂತ ಅನಿಸುತ್ತೆ. ಬಟ್ ಅದನ್ನು ತುಂಬಾ ಒಂದು ಟಾರ್ಗೆಟ್ ಆಗ್ತಿದೆ. ಅದು ಎಲ್ಲ ತಪ್ಪು ತಪ್ಪು ಅಂತ ಹೇಳ್ತಿದ್ದಾರೆ. ಗಿಲ್ಲಿ ಮಾಡಿದ ತಪ್ಪು ತಪ್ಪು ಅಂತ ತಪ್ಪೇ ಅಲ್ಲ, ಅವ್ನು ಮಾತಾಡಿದ್ದು ತಪ್ಪೇ ಅಲ್ಲ. ಯಾಕಂದರೆ ಅವ್ರ ಅತಿಥಿಗಳು ಚೆನ್ನಾಗಿ ಮಾತಾಡಿದರೆ ಇವನು ಚೆನ್ನಾಗಿ ಮಾತಾಡ್ಬೋದು. ಅವ್ರ ಅತಿಥಿಗಳೇ ಅವರೇ ಕರೆಕ್ಟಾಗಿ ಮಾತಾಡಿಲ್ಲ ಅಂದರೆ ಈ ಕಡೆಯಿಂದ ಹೆಂಗೆ ಬರುತ್ತೆ ರೆಸ್ಪಾನ್ಸ್? ಇವರಿಗೆ ಪಾಯಿಂಟ್ಸ್ ಬೇಕು, ಮಿಕ್ಕಿರೆಲ್ಲ ಕಂಟೆಸ್ಟೆಂಟಿಗೆ ಪಾಯಿಂಟ್ಸ್ ಬೇಕು. ಪಾಯಿಂಟ್ಸಿಗೋಸ್ಕರ ಇವರು ಅವ್ರು ಏನೇ ಮಾಡಿದ್ರು ತಲೆಯಲ್ಲಿ ಬುದ್ಧಿ ಇಲ್ಲ ಅಂತನೂ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಹ್ಞೂ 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 ಅಂತ ತಲೆ ಆಡಿಸ್ತಾನೆ ಇದ್ದಾರೆ. ಸೊ ಅದನ್ನು ಅವ್ರು ಆಡಿಸ್ಕೊಳ್ಳಿ, ಬಟ್ ಅದನ್ನು ಇವರು ಗಿಲ್ಲಿಗೆ ಯಾಕೆ ಹೇಳ್ತಿದ್ದಾರೆ ನೀವು? ಅದೇ ಇರೋದು ನನ್ನ ಕ್ವಶನ್. ಅದು ನಿಮ್ಮ ಆಟನ ನೀವು ಆಡಿ, ಅವ್ರಿಗೆ ಯಾಕೆ ಹೇಳ್ತಿದಾರ? ಅದಷ್ಟೇ ನಮ್ಮ ಅನಿಸಿಕೆ ಅಷ್ಟೇ ಹೇಳ್ತಿರೋದು. ಇವಾಗ ಅಶ್ವಿನಿ ಅವರು ಒಂದು ಸ್ಟ್ಯಾಂಡ್ ತೊಗೊಂಡ್ರು, ಅದು ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಅವರು ಒಂದು ವ್ಯಕ್ತಿತ್ವನ ಅಲ್ಲಿ ಬಿಟ್ಕೊಡ್ಲಿಲ್ಲ. ಸೊ ಅದೇ ರೀತಿ ಎಲ್ಲರೂ ಆ ಥರ ನಿಂತಿದ್ರೆ ಸೊ ಈ ತಪ್ಪು ನಡೀತಿರ್ಲಿಲ್ಲ ಅಂತ ನನಗನ್ಸುತ್ತೆ. ಇದು ಒಂದು ಕ್ಯಾಪ್ಟನ್ಸಿ ಅಷ್ಟೇ. ಕ್ಯಾಪ್ಟನ್ಸಿಗೆ ಎಷ್ಟೊಂದು ಒಂದು ಮರ್ಯಾದೆನ ಬಿಟ್ಕೊಂಡು, ಅವರು ಒಂದು ಇದನ್ನು ಏನದು ಸ್ವಾಭಿಮಾನನ ಬಿಟ್ಕೊಂಡು ಈ ಥರ ಎಲ್ಲ ಮಾಡ್ಕೊಂಡು ಹೋದರೆ ಅದು ಇದನ್ನೇ ಇರಲ್ಲ. ಸೊ ಆ ಒಂದು ಇದಕ್ಕೋಸ್ಕರ ನಾವು ಗಿಲ್ಲಿಗೆ ಅಂತಲೇ ನಾವು ಸಪೋರ್ಟ್ ಮಾಡ್ತಿರೋದು. ಗಿಲ್ಲಿ ಅಂತಲ್ಲ, ಯಾರಿಗೆ ಬೇಕಾದರೂ ಸಪೋರ್ಟ್ ಮಾಡ್ತೀವಿ. ಅದು ಏನಂದರೆ ಆ ವಾರದಲ್ಲಿ ಅವ್ರು ಚೆನ್ನಾಗಿ ಆಡಿದರೆ ಮಾತ್ರ ಸಪೋರ್ಟ್ ಮಾಡ್ತೀವಿ, ಅದು ಮಾತ್ರ ಪಕ್ಕ. ನೀವು ಕೂಡ ಅವ್ರ ವ್ಯಕ್ತಿತ್ವ ನೋಡಿ, ಅವ್ರ ವ್ಯಕ್ತಿತ್ವ ನೋಡಿಕೊಂಡು ನೀವು ಅವ್ರನ್ನ, ಅದು ಗಿಲ್ಲಿ ಆಗಿರ್ಬೋದು, ಧ್ರುವಂತ ಆಗಿರ್ಬೋದು, ಧನುಷ್ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರ ವ್ಯಕ್ತಿತ್ವ ನೋಡ್ಕೊಳ್ಳಿ, ಅವರು ಆ ವಾರದ ವ್ಯಕ್ತಿತ್ವ ನೋಡಿ ವೋಟ್ ಮಾಡಿ, ಅಷ್ಟೇ ಹೇಳೋದು. ಹಾಗೆ ಎಲ್ಲ ಐಡಲ್ ಮಾಡ್ತಿರೋರು ಹಾಗೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡ್ಕೊಳ್ಳಿ ಗಾಯ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ನೋಡ್ತಾ ಇದ್ದಾರೆ ಲೈವಲ್ಲಿ. ಸೊ ಹಾಗೆ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನೀವು ತಿಳಿಸ್ಬೋದು, ನೀವು ತಿಳಿಸಿ.
ಐಡಿಯಾ ನೋಡ್ತಿರೋರು ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡ್ಕೊಳ್ಳಿ ಗಾಯ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನೀವು ತಿಳಿಸಿ. ಸೊ ಐಡಿಯಾ ನೋಡ್ತಿದ್ರ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ ಗಾಯ್ಸ್. ಹಾಗೆ ಡಬಲ್ ಟ್ಯಾಪ್ ಮಾಡಿ ಶೇರ್ ಮಾಡಿ. ಡಬಲ್ ಟ್ಯಾಪ್ ಮಾಡಿದ್ರೆ ಲೈಕ್ ಆಗುತ್ತೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. Funny boy, hi bro, I love you Kannada. Thank you, thank you so much bro. Idea ನೋಡ್ತಿರೋರು like ಮಾಡ್ಕೊಳ್ಳಿ ಗಾಯ್ಸ್. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನೀವು ತಿಳಿಸಿ.
ತುಂಬ ಜನ ವಿಡಿಯೋ ನೋಡ್ತಿದ್ದೀರಾ, ಸೊ ಲೈಕ್ ಮಾಡ್ಕೊಳ್ಳಿ ಗಾಯ್ಸ್. ಯಾರ್ಯಾರೆಲ್ಲ ಲೈವ್ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ. ವಿಡಿಯೋ ನೋಡ್ತಿರೋರು ಲೈಕ್ ಮಾಡ್ಕೊಳ್ಳಿ ಗಾಯ್ಸ್. ಡಬಲ್ ಟಾಪ್ ಮಾಡಿ, ಲೈಕ್ ಮಾಡಿ, ಲೈಕ್ ಆಗುತ್ತೆ. Girls dominate Bigg Boss Kannada. Akshay Raj ಅವರೇ, girls dominate Bigg Boss Kannada. ಹಾಂ, ಹೌದು ಬ್ರದರ್. ಇವಾಗ ಯಾವ ಥರ ಆಗ್ಬಿಟ್ಟಿದೆ ಅಂತಂದರೆ, ಈಗ ಫುಲ್ಲು ಈಗ ಮನೆಯಲ್ಲಿ ಇವ್ರೇನು ಮಾಡೇ ಇಲ್ಲ. ಈಗ ನಾನು 11ನೇ ಸೀಸನ್ ನೋಡ್ಕೊಂಡೇ ಬಂದಿದ್ದೀನಿ, 11ನೇ ಸೀಸನ್ ನಾನು ನೋಡಿಲ್ಲ ಅಂತಲ್ಲ. ಸೊ ಇವರು ಅತಿಥಿಗಳು, ಇವರು ಸರ್ವೆಂಟಾಗಿ ಅವ್ರು ಇನ್ನೊಂದು ಈಗ ಒಂದು ಡಿವೈಡ್ ಮಾಡಿದರು. ಅಂದರೆ ಒಂದೊಂದು ಮೋಕ್ಷಿತ ಅನ್ನೋ ಮ್ಯಾನೇಜರ್ ಆಗಿದ್ದರು. ಆಮೇಲೆ ಅವ್ರದ್ದು ಒಂದು ಟೀಮು, ಮತ್ತು ಇವ್ರದ್ದು ಇನ್ನೊಬ್ಬರದ್ದು ಯಾರ್ದು ಮಂಜು ಅವ್ರದ್ದು ಒಂದು ಟೀಮ್ ಆಗಿತ್ತು. ಸೊ ಆ ಥರ ಸಪ್ರೇಟ್ ಸಪ್ರೇಟ್ ಟೀಮ್ ಆಗಿದ್ದಾಗ ಅವಾಗ ನಾವೇ ನೋಡಿದ್ದೀವಿ ರಜತ್ ಅವರು ಎಷ್ಟು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅವರೆಲ್ಲ ಅಂತ. ಮತ್ತು ಅಲ್ಲಿರೋಂಥ ಲೇಡೀಸ್ಗಳು ಅದಾಗಲಿ. ಸೊ ಆಗಿರ್ಬೇಕಾದ್ರೆ ಇವ್ನು ರಜತ್ ಹೇಳ್ತಾನೆ ಒಂದಷ್ಟು ತುಂಬಾ ನೋವಾಗ್ಬಿಡ್ತು, ಆ ಥರ ಮಾಡ್ತಿದ್ದಾರೆ. ಬಟ್ ಈ ಗರ್ಲ್ಸ್ಗಳು ಯಾರೂ ಕೂಡ ಯಾರೂ ಸಪೋರ್ಟ್ಗೆ ಇಳಿತಾ ಇಲ್ಲ ಯಾರಿಗೂ. ಅವ್ರು ಏನೇನು ಮಾಡ್ತಾರೆ ಎಲ್ಲ ಪ್ರತಿಯೊಂದಕ್ಕೂ ತಲೆ ಅಂತ ಆಡಿಸ್ತಾನೆ ಇದ್ದಾರೆ.
Devil dance DC December 12. ಹೌದು ಬ್ರದರ್, ಡೆವಿಲ್ ಮೂವಿ ಡಿಸೆಂಬರ್ 12ಗೆ ಇರೋದು. ಆದಷ್ಟು ನಿಮ್ಮ ಸಪೋರ್ಟ್ ಮಾಡಿ, ಸಿನಿಮಾವನ್ನು ಗೆಲ್ಲಿಸಿ ಅಂತ ಕೇಳ್ತದೆ ಅಷ್ಟೇ. ಆದಷ್ಟು ಯಾವುದೇ ರೀತಿ ಗಲಾಟೆಗಳಾಗದೆ, ಯಾವುದೇ ರೀತಿ ಏನು ಪ್ರಾಬ್ಲಮ್ಗಳಾಗದೆ ಫ್ಯಾಮಿಲಿ ಸಮೇತ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀವಿ ಅಷ್ಟೇ. ಇನ್ನೊಬ್ರಿಗೆ ಯಾರಿಗೆ ನೋವಾಗ್ದಾಗೆ. Thank you so much Akshay Raj ಅವರೇ ಲೈವ್ ಬಂದಿದ್ದಕ್ಕೆ. ಇಲ್ಲಿಂದ ಮೆಸೇಜ್ ಮಾಡ್ತಿದ್ದಾರ ಅಕ್ಷಯ್ ರಾಜ್ ಅವರೇ? ಬಿಗ್ ಬಾಸ್ ಅಲ್ಲಿ ಯಾರು ಯಾರಿಗೆ ನೀವು ಸಪೋರ್ಟ್ ಮಾಡೋದು? ನಿಮ್ಮ ಅನಿಸಿಕೆಗಳನ್ನು ನೀವು ತಿಳಿಸಿ. ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ ಗಾಯ್ಸ್, ಹಾಗೆ ಸಪೋರ್ಟ್ ಮಾಡಿ. ಡಬಲ್ ಟ್ಯಾಪ್ ಮಾಡಿದ್ರೆ ಲೈಕ್ ಆಗುತ್ತೆ, ಸೊ ಲೈಕ್ ಮಾಡಿ.
ಸಾರಿ ಬ್ರದರ್, ಮೈಕು ಸ್ವಲ್ಪ ಆಫ್ ಆಗ್ಬಿಡ್ತು, ಹಾಗಾಗಿ. ಸೊ ನಾನು ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಾ ಇಲ್ವೋ ನಿಮಗೆ ಗೊತ್ತಿಲ್ಲ, ಮೈಕ್ ಆಫ್ ಆಗ್ಬಿಡುತ್ತೆ ನಂದು, ಹಾಗಾಗಿ. ಯಾರು ಲೈವ್ ನೋಡ್ತಿದಾರೋ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ ಗಾಯ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನಗೆ ಗೊತ್ತೇ ಆಗಿಲ್ಲ, ಮೈಕ್ ಆಫ್ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಏನೋ ಅದಾಗ್ಬಿಡುತ್ತೆ ನಂದು, ನಾ ಆನ್ ಆಗಿದೆ ಅನ್ಕೊಂಡಿದ್ದೆ. ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ.
ಯಾರು ಲೈವ್ ನೋಡ್ತಿದ್ರ, ಸೊ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ನಾನು ಇವತ್ತಿನ ಒಂದು ಲೈವ್ ಸ್ಟಾಪ್ ಮಾಡ್ತಾ ಇದ್ದೀನಿ. ನಾಳೆ ಇದೇ ಟೈಮಿಗೆ ಬರ್ತೀನಿ. ಸೊ ಆದ್ರೆ ಬರ್ತೀವಿ. ಸೊ ಒಂದು ಫ್ರೀ ಇದ್ರೆ ಲೈವ್ ಬರ್ತೀನಿ, ಫ್ರೀ ಆಗಿಲ್ಲ ಅಂದ್ರೆ ಮತ್ತೆ ಬರೋಕ್ಕಾಗಲ್ಲ. ಸೊ ಒಂದು ಕ್ಷಮೆ ಇರಲಿ. Okay, thank you so much. ಎಲ್ಲರೂ ನಮ್ಮ ಲೈವ್ ಜಾಯ್ನ್ ಆಗಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. Okay, bye bye.